Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ರೆಗ್ಯುಲರ್ ಆಗಿ ವೀಡಿಯೋಸ್ನ ವಾಚ್ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರ ಕನಸು ನನಸಾಗಬೇಕು, ನೀವು ಅಂದ್ಕೊಂಡಿರುವಂಥ ವಿಶ್ ಫುಲ್ಫಿಲ್ ಆಗಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ, ಆದರೂ ಆಗ್ತಾ ಇಲ್ಲ ಅಂತಂದರೆ ಒಂದು ಸತಿ ಆದರೂ ನೀವು ಲಾ ಆಫ್ ಅಟ್ರಾಕ್ಷನ್ ಮ್ಯಾನಿಫೆಸ್ಟೇಷನ್ನ ಟ್ರೈ ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ 100% ವರ್ಕ್ ಆಗುತ್ತೆ. Universe is ready to give, but ನೀವು ಅದಕ್ಕೆ ಚಾನ್ಸೇ ಕೊಟ್ಟಿಲ್ಲ, ನಿಮ್ಗೆ ಆ ಟೆಕ್ನಿಕ್ಸೇ ಗೊತ್ತಿಲ್ಲ ಅಂದರೆ ನಿಮ್ಮ ಜೀವನದಲ್ಲಿ ನೀವು ಏನೂ ಅಟ್ರ್ಯಾಕ್ಟ್ ಮಾಡೋಕ್ಕಾಗೋದಿಲ್ಲ. ಬದಲಿಗೆ ನನ್ನ ಹಣೆ ಬರಹನೇ ಹಿಂಗಿರೋದು, ನಾನೇ ಅಡ್ಜಸ್ಟ್ ಆಗಬೇಕು ಅಂತ ನಿಮ್ಮ ಪರಿಸ್ಥಿತಿಗೆ ನೀವೇ ಅಡ್ಜಸ್ಟ್ ಆಗ್ತಾ ಹೋಗ್ತೀರಾ. ನಿಮಗೇನಾದರೂ ಮ್ಯಾನಿಫೆಸ್ಟೇಷನ್ ಕೋರ್ಸ್ನ ಕಲಿಯೋ ಆಸಕ್ತಿ ಇದ್ದರೆ 10 ದಿನದ ಕಾರ್ಯಾಗಾರನ ನಾನು ಆಗಸ್ಟ್ 1ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರೈಸ್ 5000 ಆಗಿರುತ್ತೆ. ಡೈಲಿ 1 ಅವರ್ ಕ್ಲಾಸ್ ಇರುತ್ತೆ, 9 to 10 evening, ಅಂದರೆ PM ಅಲ್ಲಿ ಇರುತ್ತೆ. 1 ಅವರ್ ಇರುತ್ತೆ, 10 ಡೇಸ್ ಇರುತ್ತೆ. ಇದರಲ್ಲಿ ಪವರ್ಫುಲ್ ಟೆಕ್ನಿಕ್ಸ್ ನೀವೆಲ್ಲೂ ಕಲಿದಿಲ್ಲ, ಇಷ್ಟು ದಿನ ಎಲ್ಲೂ ನೋಡಿಲ್ಲ, ಆ ಥರದ ಟೆಕ್ನಿಕ್ಸ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದಾದ ಮೇಲೆ I will challenge you, 100% ನಿಮ್ಮ ಮ್ಯಾನಿಫೆಸ್ಟೇಷನ್ ಸಕ್ಸಸ್ ಆಗುತ್ತೆ. ಯಾಕಂದರೆ ಇದೆಲ್ಲ ನನಗೆ ಡಾಕ್ಯುಮೆಂಟ್ರಿ ಥರ, ನಾನು ಹೆಂಗೆ ನನ್ನ ಜೀವನದಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡಿದ್ದೀನೋ ಅದ್ರದ್ದು ರಿಸಲ್ಟ್ ನೀವು ನೋಡಿದ್ದೀರಾ. ನಾನು ಅದಕ್ಕೇ ಅಷ್ಟು ಕಾನ್ಫಿಡೆಂಟಾಗಿ ನಿಮ್ಗಳ ಹತ್ರ ಹೇಳ್ತಾ ಇರೋವಂಥದ್ದು. ನಿಮಗೆ ನೀವೇನಾದರೂ ಚಾನ್ಸ್ ಕೊಡಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ರೆ ಬರೀ ರೆಮಿಡೀಸ್ನ ಒಂದೇ ಮಾಡಿದ್ರೆ ಸಾಕಾಗೋದಿಲ್ಲ. ನಿಮ್ಮ will power, ನಿಮ್ಮಲ್ಲಿರುವಂತಹ ಪವರ್ಸ್ನು ಸ್ವಲ್ಪ ಯೂಸ್ ಮಾಡಬೇಕಾಗತ್ತೆ. ಆಸಕ್ತಿ ಇರೋರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕ್, ಯಾವ ವಿಷಯದಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನೋಡ್ತೀರೋ ಅವಾಗ ಇದು ರೆಸೊನೇಟ್ ಆಗುತ್ತೆ. ಪೈಲ್ ನಂಬರ್ 1 ಕೀ ಬಂಚ್ ಇಟ್ಟಿದ್ದೀನಿ. ಇದು ಹುಲು ಕೀ ಬಂಚ್. ಮತ್ತು ಈ ಡೇಟ್ ಆಫ್ ಬರ್ತಲ್ಲಿ ನೀವು ಹುಟ್ಟಿದ್ದೀರಾ ಅಂದರೆ ನೀವು ಪೈಲ್ ನಂಬರ್ 1 ಚೂಸ್ ಮಾಡ್ಬೋದು. Pile number 2 pink love zebu coin. ಇದ್ರ ಮೇಲಿರೋದು ಲವ್ ಸ್ವಿಚ್ ವರ್ಡ್ಸ್. ತುಂಬ ಜನ ನನಗೆ ಕೇಳ್ತಿರ್ತೀರ ಪಿಂಕ್ ಝೀಬು ಕಾಯಿನ್ ಇದೆ, ಅದು ಪಿಂಕ್ ಝೀಬು ಕಾಯಿನ್. ನಿಮ್ಮ ಡೇಟ್ ಆಫ್ ಬರ್ತ್ ಇದಾಗಿದ್ದರೆ ನೀವು ಇದನ್ನು ಚೂಸ್ ಮಾಡಬಹುದು. Pile number 3 beautiful 7 chakra bracelet. ತುಂಬ ಕ್ಯೂಟಾಗಿದೆ ಇದು. 7 ಚಕ್ರ ಬ್ರಾಸ್ಲೆಟ್. ಅಥವಾ ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ 3ನ ನೀವು ಚೂಸ್ ಮಾಡಿ. ಇಷ್ಟೊತ್ತಿಗಾಗಲೇ ನಿಮ್ಮ ಆಯ್ಕೆನ ನೀವು ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, pile number 1 ಹುಲು ಲಕ್ಕಿ ಚಾಮ್ನ ನೀವು ಚೂಸ್ ಮಾಡಿದ್ದೀರಾ. ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ನೋಡೋಣ ನಿಮ್ಮ ಜೀವನದಲ್ಲಿ ಯಾವ ಹೊಸ ಬದಲಾವಣೆ ಬರ್ತಾ ಇದೆ ಅಂತ.
ಫಸ್ಟ್ಗೆ ಕಾರ್ಡ್ಸ್ನ ಶಫಲ್ ಮಾಡಿ ತಗೋತೀನಿ, ಆಮೇಲೆ I will explain. Wow, star ancestors, second chakra, Archangel Ariel, door to value, beautiful money, rejection, guilt, synchrophonia, healing, sorrow, the mystery, new vision. Pile number 1, very clear message ಇದೆ. ನಿಮ್ಮ ಜೀವನದಲ್ಲಿ ತುಂಬ ರಿಜೆಕ್ಷನ್ಸ್ ಆಗಿದೆ ಇಷ್ಟು ದಿನಗಳಲ್ಲಿ. ಜೊತೆಗೆ ಏನನ್ನಿಸ್ತಾ ಇರುತ್ತೆ ಗೊತ್ತಾ, ಟ್ಯಾಲೆಂಟ್ ಇದೆ, ಹಣ ಇಲ್ಲ, ಅಥವಾ ಹಣ ಇದೆ ಚಾನ್ಸ್ ಇಲ್ಲ, ಈ ಥರ ನಿಮ್ಮನ್ನೇ ನೀವು ಕಂಪೇರ್ ಮಾಡ್ಕೋತಾ ಇದ್ರಿ ಇಷ್ಟು ದಿನ ಬೇರೆಯವ್ರ ಜೊತೆಗೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮನ್ನು ನೀವು ತುಂಬ ಸ್ಟ್ರಾಂಗ್ ಮಾಡ್ಕೋತಾ ಇದ್ದೀರಾ, ತುಂಬ ಹೀಲ್ ಮಾಡ್ಕೊಂಡಿದ್ದೀರಾ. ನಾನು ಹೇಳೋದು ಬರೀ ನೀವು ಸ್ಪಿರಿಚುಯಾಲಿಟಿಯಿಂದನೇ ಹೀಲ್ ಆಗಿದ್ದೀರಾ ಅಂತ ಒಂದೇ ಅಲ್ಲ, ಮೇ ಬಿ ಒಳ್ಳೆ ಫ್ರೆಂಡ್ ಸಿಕ್ಕಿರಬಹುದು, ಅಥವಾ ಈ ಏಂಜಲ್ ರೀಡಿಂಗ್ಸ್ನ ನೋಡಿಕೊಂಡು ನಿಮಗೆ ಧೈರ್ಯ ಬಂದಿರಬಹುದು, ಅಥವಾ ನಿಮಗೆ ಗೊತ್ತಿಲ್ಲದೇ ಯಾರೋ ಯಾವುದೋ ಒಂದು ದೇವಸ್ಥಾನದ ಪ್ರಸಾದ ತಂದು ಕೊಟ್ಟಿರ್ತಾರೆ, ನಿಮಗೆ ಗೊತ್ತಾಗಿರೋದಿಲ್ಲ, ಆವಾಗ ಅರಿವಾಗಿರೋದಿಲ್ಲ. ಆ ಕುಂಕುಮ ಇಟ್ಕೊಂಡಿರ್ತೀರ, ಪ್ರಸಾದ ತೊಗೊಂಡಿರ್ತೀರ, ಆದರೆ ನಿಮ್ಮ ಜೀವನ ಬದಲಾದಾಗ ಅದು ನೆನಪಿರೋದಿಲ್ಲ ನಿಮಗೆ, ಓ ಇದಾದಮೇಲೆ ಬದಲಾಗಿದೆ ಅಂತ. ಆ ಥರದ್ದು ಏನೋ ಒಂದು ಚೇಂಜಸ್ ನಿಮ್ಮ ಜೀವನದಲ್ಲಾಗಿದೆ. ನಿಮ್ಮ ಜೀವನದಲ್ಲಿ ಅಂದರೆ ನಿಮ್ಗಿಂತ ದೊಡ್ಡವರು ಫ್ರೆಂಡ್ ಇರಬಹುದು, ಅವರಿಂದ ಬಂದಂತಹ ಒಂದು ಪ್ರಸಾದ ಅಥವಾ ಕುಂಕುಮ ನಿಮ್ಮ ಜೀವನದಲ್ಲಿ ಬದಲಾವಣೆ ತಂದಿರಬಹುದು, ಚಾನ್ಸಸ್ ಇದೆ. ಮತ್ತು ನೀವು ಈ ಸ್ಟಾರ್ ಸೀಡ್ಸ್ ಅಂತ ಹೇಳ್ಬಹುದು, ಯಾಕಂದರೆ ಓಲ್ಡ್ ಸೋಲ್ಸ್. ನಿಮ್ಮ ಜೀವನದಲ್ಲಿ ಹಣ ಅಟ್ರ್ಯಾಕ್ಟ್ ಮಾಡೋದು ಕಷ್ಟ ಅಂತಲ್ಲ, ಆದರೆ ತುಂಬ ಕಷ್ಟ ಬೀಳ್ತೀರ. ಒಂದಕ್ಕಿಂತ ಹೆಚ್ಚು ಕೆಲಸಗಳನ್ನು ಮಾಡುವಂಥದ್ದು, ಅಥವಾ ಬೇರೆಯವ್ರಿಗೆ ನೀವು ಎಜುಕೇಟ್ ಮಾಡುವಂಥದ್ದು, ಬೇರೆಯವ್ರ ಜೊತೆಗೆ ನೀವು ಗ್ರೂಪಲ್ಲಿ ವರ್ಕ್ ಮಾಡುವಂಥದ್ದು, ಅಥವಾ ಈ ವೆಲ್ಫೇರ್ ಕಮಿಟಿ ಅಂತೆಲ್ಲ ಹೇಳ್ತೀವಿ, ಅಥವಾ ಇದು ರೋಟರಿ ಕ್ಲಬ್ ಅಂತೆಲ್ಲ ಹೇಳ್ತೀವಲ್ಲ, ಆ ಥರ ಅಂದರೆ ಸಮಾಜಕ್ಕೆ ಒಂದು ಒಳ್ಳೆ ರೀತಿ ಆಗಬೇಕು ಅಂತ ಪ್ರಯತ್ನ ಬೀಳೋದ್ರಲ್ಲಿ ನೀವು ಅಂದರೆ ಫ್ಯಾಮಿಲಿಗೂ ಟೈಮ್ ಕೊಡದೆ ಜಾಸ್ತಿ ಟೈಮ್ ಅಲ್ಲಿ ಸ್ಪೆಂಡ್ ಮಾಡುವಂಥದ್ದು. ಆದರೂ ಅಟ್ the end ನಿಮ್ಗನ್ಸುತ್ತೆ, ನನ್ನ ಜೀವನದಲ್ಲಿ ನನಗೆ ಯಾರು ಒಳ್ಳೆ ಫ್ರೆಂಡ್ ಸಿಗಲಿಲ್ಲ ಅಥವಾ ನಾನು ಅಂದ್ಕೊಂಡಿದ್ದಂಥ ವಿಷನ್ಗೆ ನಾನು ರೀಚ್ ಆಗಲಿಲ್ಲ ಅಂತ. ನೋ, ಆ ಥರ ಅಲ್ಲ. ಯಾಕಂದರೆ ಒಂದಷ್ಟು ಕರ್ಮನ ಕಟ್ ಮಾಡಿಕೊಳ್ಳೇಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ತಂದೆ ತಾಯಿಗೆ ನೀವು ಮಕ್ಕಳಾಗಿರ್ತೀರ. ಈಗ ಆಫೀಸ್ಗೆ ಹೋದರೆ ಮೇ ಬಿ ನೀವು ಮ್ಯಾನೇಜರ್ ಆಗಿರಬಹುದು, ಸ್ಕೂಲಲ್ಲಿದ್ದಾಗ ನೀವು ಸ್ಟೂಡೆಂಟ್ ಆಗಿದ್ರಿ. ಅದೇ ರೀತಿ ದೇವರು ಸಹ ನಿಮ್ಮ ಎಲ್ಲ ಒಂದು ಪಾತ್ರವನ್ನು ನೋಡ್ತಾ ಇರ್ತಾರೆ, ಗಮನಿಸ್ತಾ ಇರ್ತಾರೆ. What he or she is behaving, ನೀವು ಇರುವಂತಹ ಪರಿಸ್ಥಿತಿಗೆ ಯಾವ ರೀತಿ ನೀವು ಸಿಚುವೇಶನ್ನ ಹ್ಯಾಂಡಲ್ ಮಾಡ್ತಾ ಇದ್ದೀರಾ. ಇಲ್ಲಿ ನೋಡ್ಬೋದು the mystery. ನಿಮ್ಮ ಜೀವನದಲ್ಲಿ ಕನ್ಫ್ಯೂಷನ್ ಇದ್ದಾಗ ಅಥವಾ ಕೋಪ ಬಂದಾಗ ತುಂಬ ರಿಯಾಕ್ಟ್ ಮಾಡಿದ್ದೀರಾ. ಅದಾದಮೇಲೆ ನೀವೇ ಸೈಲೆಂಟಾಗಿ ಯೋಚನೆ ಮಾಡಿದಾಗ ಅನಿಸುತ್ತೆ, ಇಲ್ಲ ನಾನೇನೋ ತಪ್ಪು ಮಾಡ್ತಿದ್ದೀನಿ, I have to balance this ಅಂತ. ಮೇ ಬಿ ಇಲ್ಲಿ ಮೆನ್ ಯಾರು ನೋಡ್ತಾ ಇದ್ದೀರಾ, ನಿಮ್ಮ ಫೆಮಿನೈನ್ನ ಹೀಲ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಸ್ಪೆಷಲಿ ಮನಿ ರಿಲೇಟೆಡ್ ವಿಷಯದಲ್ಲಿ ಹೆಚ್ಚು ನಿಮಗೆ ಬದಲಾವಣೆ ಬರ್ತಾ ಇದೆ. ಹುಲು ಕಾಯಿನ್ ನೀವೇನಾದರೂ ತೊಗೊಂಡಿದ್ರೆ, ಹುಲು ಇದು ಲಕ್ಕಿ ಚಾಮ್, ಚೈನೀಸ್ ಕಾಯಿನ್ಸ್ ಇದರಲ್ಲೂ ಇದೆ, ನೀವು ನೋಡಬಹುದು. ಲಕ್ಕಿಲಿ ನಿಮಗೆ ಮನಿನೇ ಬಂದಿದೆ ಆ್ಯಂಡ್ ಮನಿ ಅಟ್ರ್ಯಾಕ್ಟ್ ಜಾಸ್ತಿ ಆಗ್ತಿದೆ ನಿಮ್ಮ ಜೀವನದಲ್ಲಿ. ಈ ಮನಿನ ನೀವು ವೈಸ್ಲಿ ಖರ್ಚು ಮಾಡಬೇಕು ಅಥವಾ ಸೇವ್ ಮಾಡಬೇಕು. ನಿಮ್ಮ ಸೇಕ್ರಲ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ ಹೀಲ್ ಆಗಿದೆ. ಹೀಲ್ ಆದಾಗ ಏನಾಗುತ್ತೆ ಅಂದರೆ ಓವರ್ ಕಾನ್ಫಿಡೆನ್ಸ್ ಅಥವಾ ಓವರ್ ಸ್ಪೆಂಡಿಂಗ್ ಆಗುವಂಥ ಚಾನ್ಸಸ್ ಇದೆ. Be careful. Heart ಚಕ್ರ ಹೀಲ್ ಆಗ್ತಾ ಇದೆ. All the best. ಮುಂದಿನ ದಿನಗಳಲ್ಲಿ ಹೊಸ ಬದಲಾವಣೆ ಅಂದರೆ ಕೆಲಸ ಬದಲಾಯಿಸ್ತಾ ಇದ್ದೀರಾ, ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತಿದ್ರೆ ಗೌರ್ಮೆಂಟ್ ಜಾಬ್ ಸಿಗುವಂಥದ್ದಿದೆ. ಮತ್ತು ಅತಿ ಹೆಚ್ಚು ಹಣ ಸಂಪಾದನೆ ಮಾಡ್ತಿರೋದ್ರಿಂದ ಅದನ್ನು ಭೂಮಿ ಮೇಲೆ ಅಥವಾ ಮನೆ ಮೇಲೆ ಇನ್ವೆಸ್ಟ್ ಸಹ ಮಾಡ್ತಿದ್ದೀರಾ. ಪೈಲ್ ನಂಬರ್ 1, ಈ ಒಂದು ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you. Hello pile number 2, ಈ ಒಂದು ಡೇಟ್ ಆಫ್ ಬರ್ತಲ್ಲಿ ನೀವು ಹುಟ್ಟಿದರೆ ಮತ್ತು ಪಿಂಕ್ ಕಲರ್ ಜಿಬು ಕಾಯಿನ್, ಲವ್ ಕಾಯಿನ್ನ ನೀವು ಚೂಸ್ ಮಾಡಿದರೆ ಈ ಒಂದು ರೀಡಿಂಗ್ ನಿಮಗೆ ಮೇ ಬಿ 111 ನಂಬರ್ ನಿಮಗೆ ಜಾಸ್ತಿ ಕಾಣಿಸ್ತಾ ಇರಬಹುದು. Arrow, surround yourself with protective energy. Okay. Walking away, yin and yang energy.
Perfection, self worth. Supervision, the rebel, we are the world, politics, ಹಾಗೇನೆ guidance. Wow. Pile number 2, pile number 1ನಲ್ಲಿ ಹೇಳಿದೆ ನಾನು ನಿಮ್ಮ ಫೆಮಿನೈನ್ ಎನರ್ಜಿನ ಸ್ಟ್ರಾಂಗ್ ಮಾಡ್ಕೋಬೇಕು ಅಂತ. ಪೈಲ್ ನಂಬರ್ 2, ನಿಮ್ಮ ಫೆಮಿನೈನ್ ಎನರ್ಜಿ ತುಂಬ ಸ್ಟ್ರಾಂಗ್ ಆಗಿದೆ. ಮಾಸ್ಕ್ಯುಲನ್ ಎನರ್ಜಿನ ನೀವು ಸ್ಟ್ರಾಂಗ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಇಲ್ಲಿ ಏನಾಗ್ತಿದೆ ಅಂದರೆ, ಮುಂಚೆ ಎಲ್ಲ ನಿಮ್ಮ ಪ್ರೀತಿ ಅಥವಾ ನೀವು ಪ್ರೀತಿಸಿದಂಥ ವ್ಯಕ್ತಿ ಅಥವಾ ನಿಮ್ಮ ಹಸ್ಬೆಂಡ್ ವೈಫ್ ನಿಮ್ಮನ್ನು ಮದುವೆ ಆಗಿರೋದು, ಪ್ರೀತಿ ಮಾಡಿರೋದು ಆಗಿದ್ದಾಗಿಂದ ಇಲ್ಲಿಗೆ ಒಂದಷ್ಟು ಚೇಂಜಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಬಟ್ ಅವರಿಗೆ ಅದು ಸರಿ ಹೋಗ್ತಾ ಇಲ್ಲ, ಅವರಿಗೆ ಅದು ಎಕ್ಸೆಪ್ಟೆನ್ಸ್ ಇಲ್ಲ. ಮೇ ಬಿ ಅವ್ರ ಕಡೆಯಿಂದ ನಿಮಗೆ ಸಪೋರ್ಟ್ ಸಿಗ್ತಾ ಇಲ್ಲ, ಅಥವಾ ಒಂದು ಬೇಬಿ ಬಾರ್ನ್ ಆಗಿರಬಹುದು, ಅದಾದ ಮೇಲೆ ನಿಮಗೆ ಸಪೋರ್ಟ್ ಸಿಗ್ತಾ ಇಲ್ಲ. ನಾನು 111 222 ಜಾಸ್ತಿ ಕಾಣಿಸುತ್ತೆ ಅಂತ ಹೇಳಿದೆ, ಜೊತೆಗೆ 222ನೂ ಜಾಸ್ತಿ ಕಾಣಿಸ್ತಾ ಇರ್ಬೋದು ನಿಮಗೆ. ಎಲ್ಲೋ ಒಂದು ಕಡೆ ನಿಮಗೆ ಅಲೋನ್ ಫೀಲ್ ಆಗ್ತಾ ಇದೆ, ಅಥವಾ ನಾನು ಮಾಡ್ತಾ ಇರೋದು ಸರಿನಾ ತಪ್ಪಾ, ನಾನು ಬೇರೆ ರೀತಿ ಇನ್ನೂ ಏನಾದರೂ ಅವ್ರನ್ನ ಕನ್ವಿನ್ಸ್ ಮಾಡ್ಬೋದಾ, ಈ ರೀತಿಯಾಗಿ ನೀವು ಯೋಚನೆ ಮಾಡ್ತಿದ್ದೀರಾ. ಒಂದು ಕಡೆ ಕರ್ತವ್ಯ ಅನ್ನೋದಿರಬಹುದು, ಇನ್ನೊಂದು ಕಡೆ ಕನ್ಫ್ಯೂಷನ್ ಅಂತ ಇರಬಹುದು. ನಿಮ್ಮ ಜೀವನದಲ್ಲಿ ಒಂದಷ್ಟು ಜನ ನಿಮ್ಮ ಜೊತೆಗೆ ಚೆನ್ನಾಗಿದ್ದು ನಿಮ್ಮನ್ನೇ ಕಷ್ಟಕ್ಕೆ ಸಿಲುಕಿಸಿದ್ದಾರೆ. ಹೇಗೆ ಅಂತಂದರೆ, ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಿರಬಹುದು, ನಿಮ್ಮ ಒಡವೆ ಇಸ್ಕೊಂಡಿರಬಹುದು, ಅಥವಾ ನಿಮ್ಮ ಸೀಕ್ರೆಟ್ಸ್ ಹೇಳಿದಾದಮೇಲೆ ಯಾರಿಗೂ ಹೇಳೋದಿಲ್ಲ ಅಂತ ಹೇಳಿ ಬೇರೆಯವ್ರಿಗೇ ಹೇಳಿರಬಹುದು, ಅಥವಾ ಅದನ್ನೇ ಇಟ್ಕೊಂಡು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ಬೋದು. ಈ ಥರದ ಪ್ರಾಬ್ಲಮ್ಸ್ನ ನೀವು ಫೇಸ್ ಮಾಡ್ತಾ ಇರ್ಬೋದು. But don't worry, don't worry. ಈ ಒಂದು ಸಿಚುವೇಷನಲ್ಲಿ ನೀವು ವೆರಿ ಕಾಮ್ ಆ್ಯಂಡ್ ಕ್ವೈಟ್ ಆಗಿ ಡಿಸಿಷನ್ಸ್ನ ತಗೊಳ್ಳಿ. ಏಂಜಲಿಕ್ ಪ್ರೇಯರ್ಸ್ನ ಮಾಡಿ. ನಿಮ್ಮ ಗಾರ್ಡಿಯನ್ ಏಂಜಲ್ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ. ನಿಮಗೆ ಗೊತ್ತಿರುವಂಥ ದೇವರ ಆರಾಧನೆ ಮಾಡಿ, ಸ್ಪೆಷಲಿ ಕೃಷ್ಣ, ರಾಘವೇಂದ್ರ ಸ್ವಾಮಿ. ಯಾಕಂದರೆ ಇಲ್ಲಿ ನಿಮಗೆ ಇತ್ತೀಚೆಗೆ ದೇವ್ರ ಪೂಜೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ದೇವರ ಹತ್ರ ಹೋಗೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅಥವಾ ಯಾವುದನ್ನು ಪೇಷನ್ಸ್ ಆಗಿ ಕೇಳುವಂತಹ ಪೇಷನ್ಸ್ ನಿಮ್ಮ ಹತ್ರ ಇಲ್ಲ. ಬದಲಿಗೆ ನೀವು ಬೇಗ ಬೇಗ ಕೆಲಸ ಮುಗಿಸ್ಬೇಕು, ಬೇಗ ಬೇಗ ನಾನು ಮೊಬೈಲ್ ನೋಡಬೇಕು, ಈ ಥರ ಒಂದು ರಶಲ್ಲಿ ಇದ್ದೀರಾ ನೀವು. ಮುಂಚೆ ನೀವೆಲ್ಲ ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡುವಂಥ ವ್ಯಕ್ತಿ, ಈಗ ನಿಮಗೆ ನೀವು ಟೈಮ್ ಕೊಡ್ತಾ ಇಲ್ಲ. ಮೇ ಬಿ ದಪ್ಪ ಸಣ್ಣ ಸಮಥಿಂಗ್ ಚೇಂಜಸ್ ಆಗಿದೆ ನಿಮ್ಮ ಬಾಡಿಯಲ್ಲಿ, ಅದನ್ನು ಗಮನಿಸಿ. ದಯವಿಟ್ಟು ವರ್ಕೌಟ್ ಮಾಡಿ, ಅಂದರೆ ಯೋಗ, ಧ್ಯಾನ ಆ ಥರ ಏನಾದರೂ ಮಾಡಿ. ಯಾಕಂದರೆ ಪೈಲ್ ನಂಬರ್ 2 ನೀವು ಎಷ್ಟು ಆ್ಯಕ್ಟಿವ್ ಆಗಿರ್ತೀರೋ ಅಷ್ಟು ಪ್ರೀತಿ ಮತ್ತು ಹಣ ನಿಮ್ಮ ಜೀವನದಲ್ಲಿ ಚೆನ್ನಾಗಿರುತ್ತೆ. ನೋಡ್ಬೋದು ನೀವಿಲ್ಲಿ ನಿಮ್ಮ ಈ ಒಂದು ಅಂದರೆ ಬಾಡಿನ ತುಂಬ ದಂಡಿಸಿದ್ದೀರ. ಎಷ್ಟೋ ಸತಿ ಇಗ್ನೋರ್ ಮಾಡುವಂಥದ್ದನ್ನು ಬಾಡಿ, ನಾವು ಯಾವಾಗಲೂ ಬಾಡಿಗೆ ಕಮಾಂಡ್ ಮಾಡ್ತೀವಿ, ನೀನು ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ನೀನು ಇಷ್ಟು ವಾಕ್ ಮಾಡ್ಬೇಕು, ನೀನು ಹಿಂಗೆ ಎಕ್ಸಸೈಸ್ ಮಾಡಬೇಕು ಅಂತ. ಆದರೆ ನಮ್ಮ ಬಾಡಿಗೆ ನಾವು ಯಾವತ್ತೂ thank you ಹೇಳೋದಿಲ್ಲ. ಸೊ ಡೈಲಿ ಮಲಗೋದಕ್ಕಿಂತ ಮುಂಚೆ ನಿಮ್ಮ ಬಾಡಿಗೆ thank you ಹೇಳಿ, ಇಡೀ ದಿನ ನಿಮಗೆ ಸಹಕಾರ ಮಾಡಿದ್ದಕ್ಕೆ. ಯಾಕಂದರೆ ಬಾಡಿ ಪೇಯ್ನು ನೆಕ್ಸ್ಟು ಕಾಯಿಲೆಯಾಗಿ ಕನ್ವರ್ಟ್ ಆಗುತ್ತೆ. ಯಾಕಂದರೆ ನೀವು ತುಂಬ ಈ ರೆಬಲ್ಲು ಮತ್ತು ಈ ವರ್ಲ್ಡ್ ಕಾರ್ಡ್ ಇದೆಲ್ಲ ಏನು ಹೇಳುತ್ತೆ ಅಂದರೆ ತುಂಬ ಕ್ರಿಯೇಟಿವ್ ಆಗಿರೋ ವ್ಯಕ್ತಿಗಳು, ತುಂಬ ಚಟುವಟಿಕೆಯಿಂದ ಇರುವಂಥ ವ್ಯಕ್ತಿಗಳು ನೀವು. ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಆಮೇಲೆ ಗಾರ್ಡಿಯನ್ ಏಂಜಲ್ಸಿಂದ ನಿಮಗೆ ಗೈಡೆನ್ಸ್ ಸಿಗುತ್ತೆ, ದಯವಿಟ್ಟು ಗಮನಿಸಿ. ಏಂಜಲಿಕ್ ರಿಪೀಟೆಡ್ ನಂಬರ್ ಕಾಣಿಸ್ತಾ ಇರಬಹುದು, ಅಥವಾ ನಿಮ್ಮ ಫೇವ್ರೆಟ್ ಕಲರ್ ನಿಮಗೆ ಕಾಣಿಸ್ತಾ ಇರಬಹುದು. ಥ್ರೋಟ್ ಚಕ್ರ ಕಂಪ್ಲೀಟಾಗಿ ಹೀಲ್ ಆಗಿದೆ. ಕಂಗ್ರ್ಯಾಚುಲೇಷನ್ಸ್ ಪೈಲ್ ನಂಬರ್ 2. ಇದರಿಂದ ನಿಮಗೆ ಜಗಳಗಳು ಕಮ್ಮಿ, ಮನಸ್ತಾಪ ಕಮ್ಮಿ, ನಿಮ್ಮ ಜೀವನದಲ್ಲಿ ಪ್ರೀತಿ ಹೆಚ್ಚಾಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಮನೆ ಅಥವಾ ಸೈಟ್ನ ತಗೋತಾ ಇದ್ದೀರಾ ನೀವು, ಹೊಸ ಆಪರ್ಚುನಿಟಿ ಕ್ರಿಯೇಟ್ ಆಗ್ತಿದೆ. ಮೇ ಬಿ ನೀವು ಏನಂತೀರ, ಯಾವುದಾದ್ರೂ ಸರ್ಟಿಫಿಕೇಟ್ ಸರ್ಟಿಫೈ ಆಗ್ತಾ ಇರುವಂಥದ್ದು, ಸರ್ಟಿಫಿಕೇಟ್ಸ್ ತಗೋತಾ ಇರುವಂಥದ್ದು, ಅಥವಾ ಏನಂತಾರೆ ಸ್ಪೋರ್ಟ್ಸಲ್ಲಿ ವಿನ್ ಆಗುವಂಥದ್ದು, ಅಥವಾ ನಿಮ್ಮದೇ ಒಂದು ಕ್ಷೇತ್ರದಲ್ಲಿ ಕಾಂಪಿಟೇಷನ್ ಏನಿರುತ್ತೆ, ಪ್ರಾಜೆಕ್ಟ್ಸ್ ಇರುತ್ತೆ, ಅಥವಾ ಡ್ರಾಯಿಂಗ್, ನೀವು ಯಾವ ಕ್ಷೇತ್ರದಲ್ಲಿದ್ದೀರೋ ಆ ಕಾಂಪಿಟೇಷನ್ ಅಂತ ಇದ್ದರೆ ಅಲ್ಲಿ ವಿನ್ ಆಗುವಂಥದ್ದು. ನಿಮ್ಮ ಸೋಷಿಯಲ್ ಸರ್ಕಲ್ ದೊಡ್ಡದಾಗ್ತಿದೆ. ನೀವೇನಾದರೂ ಇನ್ಫ್ಲೂಯೆನ್ಸರ್ ಆಗಿದ್ದರೆ, ಯೂಟ್ಯೂಬರ್ ಆಗಿದ್ದರೆ ಫಾಲೋವರ್ಸ್ ಜಾಸ್ತಿ ಆಗುವಂಥದ್ದು, ಲೈಕ್ಸ್ ಜಾಸ್ತಿ ಬರುವಂಥದ್ದು. ಜೊತೆಗೆ you are protected ಅಂತ ಇದೆ. Yes, you are protected. Maybe tiger eye bracelet ನೀವು ಯೂಸ್ ಮಾಡ್ತಾ ಇರ್ಬೋದು, ಅಥವಾ ಬ್ಲ್ಯಾಕ್ ಟರ್ಮಲಿನ್ ಯೂಸ್ ಮಾಡ್ತಾ ಇರ್ಬೋದು. ಮುಂದಿನ ದಿನಗಳಲ್ಲಿ ಯಾವ ವ್ಯಕ್ತಿ ನಿಮ್ಮ ಹತ್ರ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೋ ಅವರಿಂದ ಸ್ವಲ್ಪ ಕೇರ್ಫುಲ್ಲಾಗಿರಿ. ಯಾಕಂದರೆ ಆಲ್ರೆಡಿ ಒಂದಷ್ಟು ಜನ ನಿಮ್ಮ ಲೈಫಲ್ಲಿ ಮೆಸ್ಅಪ್ನ ಕ್ರಿಯೇಟ್ ಮಾಡಿದ್ದಾರೆ. ಈ ವ್ಯಕ್ತಿ ಮುಖವಾಡ ಹಾಕ್ಕೊಂಡು ಪ್ರೀತಿ ಅಥವಾ ವಿಶ್ವಾಸದಿಂದ ನಿಮ್ಮ ಮನಸ್ಸನ್ನು ನೋಯಿಸಬಹುದು. Be careful. ಇದು ವರ್ಕ್ ಸ್ಪೇಸಲ್ಲಿ ಆಗಿರಬಹುದು, ವರ್ಕ್ ಪ್ಲೇಸಲ್ಲಿ ಆಗಿರಬಹುದು, ಅಥವಾ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಆಗಿರ್ಬೋದು. Be careful. Pile number 2, ಇದು ನಿಮ್ಮ ರೀಡಿಂಗ್ ಆಗಿತ್ತು. Thank you.
Hello, pile number 3, 7 ಚಕ್ರ ಬ್ರಾಸ್ಲೆಟ್ನ ನೀವು ಚೂಸ್ ಮಾಡಿದ್ದೀರಾ. ನೋಡ್ಬೋದು, ಇದು ಅಡ್ಜಸ್ಟಬಲ್ 7 ಚಕ್ರ ಬ್ರಾಸ್ಲೆಟ್. ಅಥವಾ ಈ ಡೇಟ್ ಆಫ್ ಬರ್ತಲ್ಲಿ ನೀವು ಹುಟ್ಟಿದ್ದೀರಾ ಅಂದರೆ ಪೈಲ್ ನಂಬರ್ 3 ಈ ರೀಡಿಂಗ್ ನಿಮಗಾಗಿ. ಟ್ರಸ್ಟ್, ಓಕೆ. ಸೊ ಯಾರ್ಯಾರು ರೇಖಿ ಕಲ್ತಿದ್ದೀರಾ, ಕಲಿತಾ ಇದ್ದೀರಾ, ಪೈಲ್ ನಂಬರ್ 3ಯಲ್ಲಿ ರೇಖಿ ಪ್ರಾಕ್ಟಿಷನರ್ ಇದ್ದೀರಾ, 7 ಚಕ್ರ ಪ್ರಾಕ್ಟಿಷನರ್ ಇದ್ದೀರಾ, very good. Woman holding a heart and strategy, very good. Discovery, miracle, wow. Guidance pile number 2 ಅಲ್ಲೂ ಬಂದಿತ್ತು. Wow, the lovers, love love ಅನ್ನೋದು ಜಾಸ್ತಿ ಇದೆ pile number 3. Patience, very good. The burden, possibilities, very good. Pile number 3, ತುಂಬ ದಿನದಿಂದ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ನನ್ನ ಜೀವನದಲ್ಲಿ ಏನಾದ್ರು ಚೇಂಜ್ ಆಗತ್ತಾ, ನನ್ನ ಜೀವನದಲ್ಲಿ ಏನಾದ್ರು ಒಳ್ಳೇದಾಗತ್ತಾ, ಏನು ಮಾಡ್ಬೋದು ನೆಕ್ಸ್ಟ್, ಈ ಥರ ನೀವು ತುಂಬ ಯೋಚನೆ ಮಾಡ್ತಾ ಇದ್ದರೆ don't worry, coming ಡೇಸಲ್ಲಿ ಅತಿ ಹೆಚ್ಚು ನಿಮ್ಮ ಜೀವನದಲ್ಲಿ ಖುಷಿ ಬರ್ತಾ ಇದೆ. ಅದಕ್ಕೆ ನಾನು ಹೇಳಿದೆ, ನೀವೇನಾದರೂ ಪ್ರಾಕ್ಟಿಷನರ್ ಇರ್ಬೋದು, ಎಗೇನ್ ನೀವು ಟ್ಯಾರೋ ರೀಡರ್ ಇರಬಹುದು, ಅಥವಾ ಟ್ಯಾರೋ ಕಲಿತಾ ಇರಬಹುದು, ಅಥವಾ ರೇಖಿ ಕಲಿತಾ ಇರಬಹುದು, ಹೀಲಿಂಗ್ ಮಾಡಲಿಟೀಸ್ ಕಲಿತಾ ಇರಬಹುದು, ಪ್ರಾಕ್ಟಿಷನರ್ ಇರಬಹುದು. ನಿಮ್ಮ ಜೀವನದಲ್ಲಿ ಅಂದರೆ ನಿಮ್ಮ ಒಂದು ಕಲಿಕೆಯಲ್ಲಿ it's very tough situations ಬಂತು, ಆದರೂ ನೀವು ಸ್ಟ್ರಾಟಜಿಯಿಂದ, ಅಂದರೆ ಮೇ ಬಿ ನೀವು ಹೌಸ್ ವೈಫ್ ಆಗಿದ್ರಿ, ಜೊತೆ ಜೊತೆಗೆ ಕಲ್ತ್ರಿ, ಮೇ ಬಿ ನೀವು ವರ್ಕಿಗೆ ಹೋಗ್ತಾ ಇದ್ರಿ, ಜೊತೆ ಜೊತೆಗೆ ನಿಭಾಯಿಸಿದ್ರಿ, ಈ ರೀತಿ. ಜೊತೆಗೆ ನಿಮ್ಮ ಇತ್ತೀಚಿನ ದಿನಗಳಲ್ಲಿ ಯಾವುದೇ ರೀತಿಯ ಗುಡ್ ನ್ಯೂಸ್ ನಿಮ್ಗೆ ಸಿಕ್ಕಿಲ್ಲ. ಸೊ ಮಿರಾಕಲ್ ಅನ್ನೋದನ್ನು ನೀವು ವೆಯ್ಟ್ ಮಾಡ್ತಾ ಇದ್ದರೆ ಅದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ, ಮಿರಾಕಲ್. ಎಸ್, Because ನಿಮ್ಮ ಒಂದು ಡೆಡಿಕೇಶನ್, ನಿಮ್ಮ ಒಂದು ಹಾರ್ಡ್ ವರ್ಕ್ ನೋಡ್ಬೋದು. ಈ ಒಂದು ಅನಿಮಲ್ ಹೇಗೆ ಅದರ ಕಣ್ಣು ಹೆಂಗೆ ದಿಟ್ಟಿಸಿ ನೋಡ್ತಾ ಇದೆ, ಆ ರೀತಿ ನಿಮ್ಮ ಗುರಿ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡಿದ್ರಿ, ಮಾಡ್ತಿದ್ದೀರಾ, ಅದ್ರ ಬಗ್ಗೆ ವರ್ಕ್ ಮಾಡ್ತಿದ್ದೀರಾ. ಎಷ್ಟೇ ಡಿಸ್ಟ್ರಾಕ್ಷನ್ಸ್ ನಿಮ್ಮ ಜೀವನದಲ್ಲಿ ಇದ್ರೂ ನಿಮ್ಮ ಗುರಿನ ನೀವು ಬಿಟ್ಟಿಲ್ಲ. ಅಗೇನ್ ಇದು ಲವ್ ಮ್ಯಾರೇಜ್ ಬಗ್ಗೆ ಆಗಿರ್ಬೋದು, ನಿಮ್ಮ ಡ್ರೀಮ್ ಜಾಬ್ ಬಗ್ಗೆ ಆಗಿರ್ಬೋದು, ನಿಮ್ಮ ಪ್ರಮೋಷನ್ ಬಗ್ಗೆ ಆಗಿರಬಹುದು, ನಿಮ್ಮ ಫ್ಯಾಮಿಲಿ ಬಗ್ಗೆ ಆಗಿರಬಹುದು, ಹೆಲ್ದಿ ಲೈಫ್ ಸ್ಟೈಲ್ ಬಗ್ಗೆ ಆಗಿರಬಹುದು. ಎಸ್, ನಿಮ್ಮ ವಿಷನ್ ಏನಿದೆಯೋ, ಎಥಿಕ್ಸ್ ಏನಿದೆಯೋ ವೆರಿ ಕ್ಲಿಯರ್ ಆಗಿದೆ. ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗಿರೋದ್ರಿಂದ ನಿಮ್ಮ ಬೇಜಾರಾಗಬೇಡಿ, ಇದು ಎಷ್ಟು ಜನಕ್ಕೆ ಆ್ಯಪ್ಟ್ ಆಗುತ್ತೋ I don't know. ಒಂದಕ್ಕಿಂತ ಹೆಚ್ಚು ವ್ಯಕ್ತಿ ನಿಮ್ಮ ಪ್ರೀತಿ ಮಾಡ್ತಾರೆ. ಮೇ ಬಿ ಇದು ಎಷ್ಟು ಜನಕ್ಕೆ ಅನ್ವಯ ಆಗುತ್ತೋ I don't know. Okay, propose ಮಾಡುವಂಥದ್ದು, ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ಅಥವಾ ಹೆಚ್ಚು ವ್ಯಕ್ತಿಗಳಿಗೆ ನೀವು ಇಷ್ಟ ಆಗ್ತಾ ಇದ್ದೀರಾ ಬರ್ತಾ ಬರ್ತಾ. ಮತ್ತೆ ಹೇಳ್ತೀನಿ, ಸೌಂದರ್ಯ ಅನ್ನೋದು ಬರೀ ಮುಖದಲ್ಲಿ ಮಾತ್ರ ಇಲ್ಲ. ನಿಮ್ಮ ಒಂದು ಮಾತಿನಿಂದ ಎಷ್ಟೋ ಜನ ಹೀಲ್ ಆಗಿದ್ದಾರೆ, ಹೀಲ್ ಆಗ್ತಾ ಇದ್ದಾರೆ. ನಿಮ್ಮ ಪೇಷನ್ಸ್, ಇದು ಗಂಡು ಹೆಣ್ಣು ಯಾರಾದರೂ ಆಗಿರಬಹುದು, ನೀವು ಹೇಳುವಂಥ ಮಾತುಗಳು ತುಂಬ ಪೇಷನ್ಸಿಂದ ಕೇಳಿಸ್ಕೊಳ್ತಾರೆ ವ್ಯಕ್ತಿಗಳು. ಜೊತೆಗೆ ನಿಮಗಿರೋ ಪೇಷನ್ಸ್ನ ಅವರು ಲರ್ನ್ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಈಗಲ್ ಸ್ಪಿರಿಟ್, ಪಾಸಿಬಿಲಿಟೀಸ್ ಅಂದರೆ ನಿಮ್ಮ ಜೀವನದಲ್ಲಿ ಅಯ್ಯೋ ಇದೆಲ್ಲ ನಮ್ಗ ಅಂತ ಅಂತಿರ್ಬೋದು ನೀವು. ಮೇ ಬಿ ಈ ಡ್ರೈವಿಂಗ್ ನಾನು ಕಲಿಯಲ್ಲ ಅಂದ್ಕೊಂಡಿರ್ಬೋದು, ನೀವು ಡ್ರೈವಿಂಗ್ ಕಲಿತಾ ಇದ್ದೀರಾ. ಮೇ ಬಿ ನಾನು ಕಾರ್ ತೊಗೊಳೋದಿಲ್ಲ ಅಂದ್ಕೊಂಡಿರ್ಬೋದು, ನೀವು ಕಾರ್ ತೊಗೋತಾ ಇದ್ದೀರಾ. ಮೇ ಬಿ ನೀವು ನಾನು ಟ್ರಾವೆಲ್ ಮಾಡೋದಿಲ್ಲ ಈ ಥರ ದೇಶ ಬಿಟ್ಟು ದೇಶಕ್ಕೆ ಅಂತ ಅಂದ್ಕೊಂಡಿರ್ಬೋದು, ನೀವು ಟ್ರಾವೆಲ್ ಮಾಡ್ತಿದ್ದೀರಾ. ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ನಿಮ್ಮ ಜೀವನದಲ್ಲಿ ಬರ್ತಾ ಹೋಗುತ್ತೆ. ಜೊತೆಗೆ ಪಾಸ್ಟ್ ಲೈಫಿಂದ ಯಾವುದೋ ಒಂದು ವ್ಯಕ್ತಿ ನಿಮಗೆ ಕನೆಕ್ಟ್ ಆಗುವಂಥದ್ದಿದೆ. ಇದು ಪ್ರೀತಿಯಿಂದ ಆಗಿರ್ಬೋದು, ಫ್ರೆಂಡ್ಶಿಪ್ಪಿಂದ ಆಗಿರ್ಬೋದು. ಅವರ ಕನೆಕ್ಟ್ ಆದಮೇಲೆ ನಿಮಗೆ ಜಾಸ್ತಿ ಹಳೆ ನೆನಪುಗಳು ಬರುವಂಥದ್ದು. ಅಂದರೆ ಎಕ್ಸಾಂಪಲ್, ಹಳೆ ನೆನಪುಗಳು ಅಂದರೆ ಅವ್ರ ಜೊತೆ ಕಳೆದಿರೋದಲ್ಲ, ಓಲ್ಡ್ ಮೆಮೊರೀಸ್, ಮೇ ಬಿ ನಿಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಆಗಿರಬಹುದು, ಪಾಸ್ಟ್ ಮೆಮೊರೀಸ್ ಆಗಿರಬಹುದು. ಯಾರಿಗೋ ನೀವು ಹರ್ಟ್ ಮಾಡಿರ್ತೀರ, ಮತ್ತು ಇವ್ರ ಜೊತೆಗೆ ಸೇರಿದ್ಮೇಲೆ ನಿಮಗೆ ಅವ್ರ ಬುದ್ಧಿ ಹೇಳ್ತಾರೆ, ಇಲ್ಲ ನೀನು ಮಾಡಿ ತಪ್ಪು ಅಂತ, ಮತ್ತು ನೀವು ಹೋಗಿ ಗಿಲ್ಟ್ ಫೀಲ್ ಆಗಿ ಅವ್ರಿಗೆ ಸಾರಿ ಕೇಳೋವಂಥದ್ದು. ಈ ರೀತಿಯ ಬದಲಾವಣೆಗಳನ್ನು ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ತರ್ತಾ ಇದ್ದಾರೆ. ಸೊ ನಿಮ್ಮ ಜೀವನದಲ್ಲಿ ವೆರಿ ರೊಮ್ಯಾಂಟಿಕ್ ಕನೆಕ್ಷನ್ಸ್ ಬರ್ತಾ ಇದೆ. ಯಾರು ಸಿಂಗಲ್ ಇದ್ದೀರಾ, ನಿಮ್ಮ ಜೀವನದಲ್ಲಿ ಪಾರ್ಟ್ನರ್ ಬರ್ತಿದ್ದಾರೆ. ಯಾರು ಪಾರ್ಟ್ನರ್ಸ್ ಇದ್ದೀರಾ, ನಿಮ್ಮಿಬ್ಬರ ಮಧ್ಯ ಪ್ರೀತಿ ಗಟ್ಟಿ ಆಗ್ತಾ ಇದೆ. ನೀವಿಬ್ಬರೂ ಸೇರಿ ಯಾವುದಾದ್ರೂ ಟ್ಯಾಟು ಹಾಕಿಸ್ಕೋತಾ ಇರ್ಬೋದು, ಅಥವಾ ನಿಮ್ಮ ಮನೆ ಇಂಟೀರಿಯರ್ನ ಚೇಂಜ್ ಮಾಡಿಸ್ತಾ ಇರಬಹುದು. ಜೊತೆಗೆ ಇಲ್ಲಿ ಮೇ ಬಿ ಸ್ಪಿರಿಚುವಲ್ ಪ್ಲೇಸ್, ತಿರುಪತಿ ಆಗಿರ್ಬೋದು, ಕೇದಾರ್ನಾಥ್ ಆಗಿರ್ಬೋದು, ಬದ್ರಿನಾಥ್ ಆಗಿರ್ಬೋದು, ಈ ಥರದ ಪ್ಲೇಸಸ್ಗೆ ವಿಸಿಟ್ ಸಹ ಮಾಡ್ತಿದ್ರ. ಪೈಲ್ ನಂಬರ್ 3, ಇದು ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.